ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ತುಂಬ ಜನ ನನಗೆ ಫೋನ್ಗಳನ್ನ ಮಾಡ್ತಾಯಿದ್ದಾರೆ, ಆದರೆ ನಾನು ಫೋನ್ಗಳನ್ನ ರಿಸೀವ್ ಮಾಡೋಕ್ಕೆ ಆಯ್ತಾ ಇಲ್ಲ. ಯಾಕಂದರೆ ನಂದು ಆಕ್ಸಿಡೆಂಟ್ ಆಗೈತೆ. ಆಕ್ಸಿಡೆಂಟಾಗಿ 1.5 ತಿಂಗಳಾಯಿತು, ಇನ್ನೂ ನನಗೆ ವಾಸಿ ಆಗಿಲ್ಲ. ತುಂಬ ನನಗೆ ರೆಸ್ಟ್ದು ಅವಶ್ಯಕತೆ ಐತೆ. ಅದರಿಂದ ಡಾಕ್ಟ್ರು ಜಾಸ್ತಿ ಮಾತಾಡೋಕ್ಕೆ ಹೋಗ್ಬೇಡಿ, ಜಾಸ್ತಿ ನಡೆಯೋಕ್ಕೆ ಹೋಗ್ಬೇಡಿ, ಮಲಗಿರೋ ಜಾಗದಲ್ಲೇ ಮಲಗಿರಬೇಕು ಅಂತ ನನಗೆ ಹೇಳಿದ್ದಾರೆ. ಅದರಿಂದ ನಾನು ಯಾರ್ದು ಫೋನ್ಗಳನ್ನ ಪಿಕ್ ಮಾಡೋಕ್ಕಾಯ್ತಿಲ್ಲ. ಎಲ್ಲರ ಫೋನ್ ಮಾಡ್ತಾಯಿದ್ದಾರೆ ತುಂಬ ಜನ, ನಾನು ಕಟ್ ಮಾಡ್ತಾಯಿದ್ದೀನಿ. ಅದರಿಂದ ತುಂಬ ಜನ ನನಗೆ ಯೂಟ್ಯೂಬಲ್ಲಿ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ದಾರೆ, ಅಣ್ಣ ಫೋನ್ ಪಿಕ್ ಮಾಡ್ತಾಯಿಲ್ಲ, ಕಟ್ ಮಾಡ್ತಾಯಿದ್ದಾರೆ, ರಾಂಗ್ ನಂಬರ್ ಅಂತ ಹೇಳ್ತಾ ಇದ್ದಾರೆ ಅಂತ ತುಂಬ ಜನ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ದಾರೆ. ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ನಾನು ಯಾರ್ದು ಫೋನ್ಗಳನ್ನ ಪಿಕ್ ಮಾಡಿ ಮಾತಾಡೋಕ್ಕಾಗಲ್ಲ, ಅದರಿಂದ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ. ಅದರಿಂದನೇ ನಾನು ಈ ವಿಡಿಯೋನ ಮಾಡ್ತಾ ಇರೋದು, ನೀವು ಅರ್ಥ ಮಾಡ್ಕೊಳ್ಳಿ ಅಂತ. ನಾನು ಮಾತಾಡೋಕ್ಕಂತೂ ಆಗಲ್ಲ, ಅದರಿಂದ ನೀವು ವಿಡಿಯೋ ನೋಡಿಕೊಂಡು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ವಿಡಿಯೋ ಮುಖಾಂತರ ಮಾತಾಡ್ತಾ ಇದ್ದೀನಿ. ನಂದು ಆಕ್ಸಿಡೆಂಟಾಗಿ 1.5 ತಿಂಗಳಾಯಿತು. ಒಂದು ಶೋಲ್ಡ್ರ್ ಕಟ್ಟಾಗೈತೆ, ಈ ಶೋಲ್ಡ್ರು ಕಟ್ಟಾಗೈತೆ ನೋಡ್ಕೊಳ್ಳಿ, ಫುಲ್ಲು ಕಟ್ಟಾಗ್ಬಿಟ್ಟೈತೆ ಈ ಶೋಲ್ಡ್ರು. ಕೈ ಎತ್ತಿ ನಾನು ಜಾಸ್ತಿ ವರ್ಕ್ ಮಾಡೋಕ್ಕಾಗಲ್ಲ. ಈ ರೈಟ್ ಹ್ಯಾಂಡು ಕಟ್ಟಾಗಿರೋದು ನಂದು. ಇಲ್ಲಿ ಶೋಲ್ಡ್ರ್ ಹತ್ರ ಬ್ರೋಕೆನ್ ಆಗೈತೆ. ಅದರಿಂದ ಇದು ನಾನು ಜಾಸ್ತಿ ಈ ಥರ ಕೈಯೆಲ್ಲ ಎತ್ತಕ್ಕಾಗಲ್ಲ. ಆಕ್ಸಿಡೆಂಟಾಗಿ 1.5 ತಿಂಗಳಾಯಿತು, ತುಂಬ ಏಟಾಗೈತೆ. ಈಗ ಆಪ್ರೇಷನ್ ಮಾಡಿಸ್ತಾ ಇದ್ದೀನಿ. ಅದರಿಂದ ನಾನು ಜಾಸ್ತಿ ಹಾರ್ಡ್ ವರ್ಕ್ ಮಾಡೋಕ್ಕಾಗಲ್ಲ. ಅದರಿಂದನೇ ಈ ಕೈಯಿಂದ ನಾನು ಫೋನ್ನು ಕೂಡ ಹಿಡ್ದಿಲ್ಲ, ಬಲ್ದ ಕೈಯಿಂದ ಹಿಡ್ದಿರೋದು ನೋಡ್ಕೊಳ್ಳಿ. ಈ ಥರ ಕಟ್ಟಾಗೈತೆ. ಮತ್ತು ಒಂದು ಕಾಲ್ನು ಕೂಡ ಕಟ್ಟಾಗೈತೆ ನೋಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಕಾಲು ಮೂಳೆನೂ ಕೂಡ ಕಟ್ಟಾಗೈತೆ, ಮೇನ್ ಜಾಗದಲ್ಲೇ ಕಟ್ಟಾಗೈತೆ. ಇಲ್ಲಿ ಗುಬ್ಬಿ ಥರ ಬರುತ್ತೆ ನೋಡಿ ಬಟನ್ನು, ಅಲ್ಲಿ ಕಟ್ಟಾಗಿರೋದು ಮೂಳೆ. ಆದಷ್ಟು ಬೇಗನೆ ಇದನ್ನು ಕೂಡ ವಾಸಿ ಆಗುತ್ತೆ. ಇದು ಆಯುರ್ವೇದಿಕ್ದು ಪಡ್ಗಳನ್ನ ಹಾಕ್ಸ್ತಾರದು ನಾನು. ಇದು ಹಾಕ್ಸಿ ಒಂದು ತಿಂಗಳಾಯಿತು. ಆಲ್ಮೋಸ್ಟು ಒಂದು ಸ್ವಲ್ಪ ಮೂಳೆ ಜೈಂಟ್ ಆಗೈತೆ. ಇನ್ನೂ 15 ದಿನ ಸಮಯ ಬೇಕು ಅಂತ ಅಂದಿದ್ದಾರೆ. ಇದು ತಮಿಳ್ನಾಡು ಪಟ್ಗಳಂತ ಹೇಳ್ತಾ ಇದ್ದಾರೆ ನೋಡಿ, ಬಿದಿರು ಕಡ್ಡಿಯೆಲ್ಲ ಹಾಕಿ ಕಟ್ತಾರೆ ನೋಡಿ, ಆ ಪಟ್ಟಣ ಹಾಕ್ಸ್ತಾರದು. ಶೋಲ್ಡ್ರದಂತೂ ಕೈದಂತೂ ಆಪ್ರೇಷನ್ನೇ ಮಾಡಿಸ್ಬೇಕಂತೆ. ಅದು ಆಪ್ರೇಷನ್ಗೆ ಒಂದು ಸ್ವಲ್ಪ ಹಣ ಇಲ್ಲ, ಅದರಿಂದ ಒಂದು ಸ್ವಲ್ಪ ಹಣನ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಬಟ್ ಕಾಲ್ದಂತೂ ಒಂದು ಸ್ವಲ್ಪ ನಡೆಯೋ ಪರಿಸ್ಥಿತಿದಲ್ಲಿ ಬಂದಿದ್ದೀನಿ, ಅದರಿಂದ ಒಂದು ಸ್ವಲ್ಪ ಕಾಲ್ದು ಒಂದು ಸ್ವಲ್ಪ ವಾಸಿ ಆಗೈತೆ. ಕಾಲ್ದಂತೂ ಒಂದು ಸ್ವಲ್ಪ ವಾಸಿ ಆಗೈತೆ ಫ್ರೆಂಡ್ಸ್, ಒಂದು 50% ವಾಸಿ ಆಗೈತೆ. ತಮಿಳ್ನಾಡು ಪಡ್ಗಳನ್ನ ಹಾಕ್ಸಿ ಹಾಕ್ಸಿ ಒಂದು ಸ್ವಲ್ಪ ವಾಸಿ ಮಾಡ್ಕೊಂಡಿದ್ದೀನಿ. ಮೂಳೆನೂ ಕೂಡ ಜೈಂಟ್ ಆಗ್ತೈತೆ. ತಮಿಳ್ನಾಡ್ದವರು ಪಟ್ ಹಾಕ್ತಾರೆ, ಅದನ್ನು ಬಿದಿರು ಕಡ್ಡಿಗಳನ್ನ ಹಾಕ್ಬಿಟ್ಟು ಬಟ್ಟೆ ಸುತ್ತಿ ಹಾಕಿರ್ತಾರೆ, ನೀವೆಲ್ಲ ನೋಡಿರ್ತೀರ. ಅದನ್ನು ಚೆನ್ನಾಗಿ ಒಂದು ಆಯಿಲ್ ಕೊಡ್ತಾರೆ, ಆ ಆಯಿಲ್ನ ಸುರಿಸಿ ಸುರಿಸಿ ರೆಡಿ ಆಗಿಬಿಡುತ್ತೆ. ಅದು ಮೂಳೆ ನ್ಯಾಚುರಲ್ ಆಗಿಯೇ ಜಾಯಿಂಟ್ ಆಗ್ತೈತೆ. ನಾಟಿ ಮೊಟ್ಟೆಗಳನ್ನ ಚೆನ್ನಾಗಿ ಕುಡಿಬೇಕು. ನಾಟಿ ಮೊಟ್ಟೆಗಳನ್ನ ಕುಡಿತಾ ಇದ್ದೀನಿ, ಅದರಿಂದ ಒಂದು ಸ್ವಲ್ಪ ಬೇಗನೆ ಜಾಯಿಂಟ್ ಆಗ್ತೈತೆ. ಈ ಶೋಲ್ಡ್ರಂತೂ ಆಪ್ರೇಷನ್ ಮಾಡಿಸ್ಲೇಬೇಕು, ಇದಕ್ಕೆ ಬೇರೆ ದಾರಿನೇ ಇಲ್ಲ, ಆಪ್ರೇಷನ್ ಮಾಡಿಸ್ಲೇಬೇಕು. ಇದನ್ನು ಕೂಡ ಈ ಗುಬ್ಬಿ ಜಾಗದಲ್ಲೇ ಸ್ಟಕ್ ಆಗಿಬಿಟ್ಟೈತೆ. ಈ ಗುಬ್ಬಿ ರೌಂಡ್ ತಿರುಗತ್ತೆ ನೋಡಿ, ಅದು ರೌಂಡು ತಿರುಗ್ತಾ ಇಲ್ಲ. ಅದರಿಂದ ಈ ಕೈ ಹಿಂಗೆ ನನಗೆ ಮೇಲ್ಗಡೆ ಎತ್ತಕ್ಕಾಗಲ್ಲ, ಇಷ್ಟೇ ಮೇಲ್ಗಡೆ ಎತ್ತಕ್ಕಾಗೋದು. ಅದನ್ನು ಈ ಶೋಲ್ಡ್ರ್ ಎತ್ತೈತೆ ನೋಡ್ಕೊಳ್ಳಿ, ಅಷ್ಟೇ ಎತ್ತಕ್ಕಾಗ್ತಾ ಇರೋದು. ಅದಕ್ಕಿಂತ ಜಾಸ್ತಿ ನಾನು ಮೇಲ್ಗಡೆ ಕೈ ಎತ್ತಕ್ಕಾಗ್ತಾ ಇಲ್ಲ. ಇದು 2 ತಿಂಗಳಾಯಿತು, ನಾನು ಆಲ್ಮೋಸ್ಟ್ ಆಪ್ರೇಷನ್ ಆಗಿಬಿಡ್ಬೇಕಿತ್ತು. ಬಟ್ ಒಂದು ಸ್ವಲ್ಪ ಹಣದ್ದು ವ್ಯತ್ಯಾಸ ಇರೋದ್ರಿಂದ, ಹಣದ್ದು ಕೊರತೆ ಇರೋದ್ರಿಂದ ನಾನು ಆಪ್ರೇಷನ್ ಮಾಡ್ಸೋಕ್ಕಾಯ್ತಾ ಇಲ್ಲ. ಇಲ್ಲಿದ್ದು ನರ ಏನೋ ವ್ಯತ್ಯಾಸ ಆಗೈತೆ ಅಂತ MR scanning ತೆಗ್ಸಿದ್ದೀನಿ. ಒಂದು ಸ್ವಲ್ಪ ನರ ವ್ಯತ್ಯಾಸ ಇರೋದ್ರಿಂದ ಅದು ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಡಾಕ್ಟ್ರುಗಳು ಹೇಳ್ತಾ ಇದ್ದಾರೆ. ಅದರಿಂದ ನಾನು ಹಣದ ಒಂದು ಸ್ವಲ್ಪ ಕೊರತೆ ಇರೋದ್ರಿಂದ ಆಪ್ರೇಷನ್ನ ನಾನು ಮಾಡಿಸಿಲ್ಲ. ಮತ್ತು ಕಾಲ್ದು ಕೂಡ ಮೂಳೆ ಮುರಿದೋಗೈತಲ್ಲ, ಅದು ಒಂದು ಸ್ವಲ್ಪ ಕ್ಲಿಯರ್ ಆಗಿಬಿಡಲಿ, ಅದಾದಮೇಲೆ ಬೇಕಾದರೆ ಆಪ್ರೇಷನ್ನ ಮಾಡಿಸ್ಕೊಳ್ಳೋದ ಅಂತ ನಾನು ಯೋಚನೆಯೂ ಕೂಡ ಮಾಡಿದ್ದೀನಿ. ಮತ್ತು ನಂದು ಫಾರ್ಮ್ನು ಕೂಡ ತುಂಬ ಫೇಲ್ಯೂರ್ ಆಗಿಬಿಡ್ತು. ಯಾಕಂದರೆ 2 ಹಸುಗಳು ಸತ್ತೋದು, ಒಂದು ಕರು ಹಾಕಿ 8 ದಿನ ಆಗಿತ್ತು, ಒಳ್ಳೆ ಬ್ರೀಡ್ ಹೆಣ್ಣು ಕರು ಹಾಕಿತ್ತು, ಅದನ್ನು ಕೂಡ ಸತ್ತೋಯ್ತು. ಮತ್ತು ಅದ್ರದ್ದು ಹೆಣ್ಣು ಕರುನೂ ಕೂಡ ಸತ್ತೋಯ್ತು. ಅದು ಒಂದು 10 ದಿನ ಬಿಟ್ಟು ಇನ್ನೊಂದು ಹಸು 9 ತಿಂಗಳದ್ದು ಗಬ್ಬ ಇತ್ತು, ಕೇವಲ ಒಂದು 15 ದಿನ ಬೇಕಿತ್ತು ಕರು ಹಾಕೋಕ್ಕೆ, ಅದನ್ನು ಕೂಡ ಸತ್ತೋಯ್ತು. ಬನ್ನಿ ಈಗ ನಿಮಗೆ ನನ್ನ ಹಸುಗಳು ಯಾವ್ದ್ಯಾವುದು ಸತ್ತೋಗಿರೋದಂತನೂ ಕೂಡ ನಿಮಗೆ ತಿಳಿಸ್ತೀನಿ. ತುಂಬ ಅಂದರೆ ತುಂಬ ಕಷ್ಟದಲ್ಲಿ ಬಂದ್ಬಿಟ್ಟಿದ್ದೀನಿ, ಹೇಳೋಕ್ಕಾಗಲ್ಲ ಅಷ್ಟೊಂದು ಕಷ್ಟದಲ್ಲಿದ್ದೀನಿ. ನಿಮಗೇನೆ ಗೊತ್ತಿರತ್ತೆ ರೈತರ ಕಷ್ಟ, ನೀವೇ ನೋಡಿದ್ದೀರ, ಎಲ್ಲ ವೀಡಿಯೋಸ್ಗಳನ್ನ ನಂದು ನೋಡಿದ್ದೀರಾ, ಹೆಂಗಿದ್ದೆ ಈಗ ಹೆಂಗೆ ಕಾಣಿಸ್ತಾ ಇದ್ದೀನಿ ನೀವೇ ಕಣ್ಮುಂದೆನೇ ನೋಡ್ಕೋತಿದ್ದೀರಾ. ಇಲ್ಲೂ ಕೂಡ ನೋಡಿ ಏಟಾಗಿ ತುಂಬ ಇದಾಗೈತೆ. ಇಲ್ಲೂ ಕೂಡ ಒಂದು 7 ಹೊಲಿಗೆ ಹಾಕಿದ್ದಾರೆ ತಲೆಗೆ, ಅದರಿಂದ ತಲೆ ಕೂದಲನ್ನ ತೆಗೆಸ್ಬಿಟ್ಟಿರೋದು ನಾನು. ಏನು ಮಾಡ್ತೀರಾ, ಎಲ್ಲರೂ ಕೂಡ ಪ್ರೈ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಈಗ ಯಾವ್ದ್ಯಾವ್ದು ಹಸುಗಳನ್ನ ಸತ್ತೋಗಿರೋದು ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದೇ ಹಸು ಸತ್ತೋಗಿದ್ದು. ಕರು ಹಾಕಿ ಕೇವಲ 8 ದಿನ ಆಗಿತ್ತು ಅಷ್ಟೇ ಸತ್ತೋಯ್ತು. ಅದನ್ನು ಒಳ್ಳೆ ಬ್ರೀಡ್ ಹೆಣ್ಣು ಕರು ಹಾಕಿತ್ತು. ನೋಡಿ ಇದ್ರದ್ದು ಗುಣಲಕ್ಷಣಗಳು ಹೆಂಗಿವೆ ಅಂತ, ಬ್ಲ್ಯಾಕ್ ಪ್ಯಾಚಸ್ಗಳಿವೆ ಮತ್ತು ಒಳ್ಳೆ ಬ್ರೀಡ್ ಹಸು, ಒಂಥರ ಕುದುರೆ ಥರ ಇತ್ತು ಹಸು. ನೋಡಿ ತೊಟ್ಗಳು ಎಷ್ಟು ಚೆನ್ನಾಗಿ ಒಂದೇ ಲೆವೆಲ್ ಆಗಿದ್ದಾವೆ, ಬ್ಲ್ಯಾಕ್ ಪ್ಯಾಚಸ್ ಐತೆ ತೊಟ್ಟ ಮೇಲೆ. ಮತ್ತು ನರ ನೋಡಿ ಹೆಂಗೆ ಎದ್ದಿ ಕಾಣಿಸ್ತಾ ಇದ್ದಾವೆ ಅಂತ. ಅದರದ್ದು ದಪ್ಪ ನರ ನೋಡಿ ಯಾವ ಥರ ಹಾವು ಥರ ಐತೆ ಅಂತ. ಹಾಲಿನ ಲಕ್ಷಣ ಅಂತೂ ತುಂಬ ಚೆನ್ನಾಗಿತ್ತು. ಒಂದು ಟೈಮ್ಗೆ 15 ಲೀಟ್ರ್ ಪಕ್ಕ ಹಾಲು ಕೊಡ್ತಿತ್ತು. ಗಿಣ್ಣಲ್ಲೇ ಒಂದು ಟೈಮ್ಗೆ 9-9 ಲೀಟ್ರ್ ಹಾಲು ಕರೆದಿದ್ದೀನಿ, ಆ ಥರ ಇತ್ತು ಹಸು. ನೋಡಿ ಉದ್ದ ಎಷ್ಟೈತೆ, ಉದ್ದ ಮ್ಯಾಕ್ಸಿಮಮ್ ಅಂದರೆ 7 ಅಡಿ ಅಷ್ಟಿತ್ತು. ಹೈಟ್ ಬಂದು 4.5 ಅಡಿ ಹೈಟ್ ಇತ್ತು. ಒಳ್ಳೆ ಕುದುರೆ ಥರ ಮುಖ ನೋಡಿ ಅದ್ರದ್ದು, ಬ್ಲ್ಯಾಕ್ ಮುಖಾರ ಹಾಕಿರೋದು, ಅದಕ್ಕೂ ಬ್ಲ್ಯಾಕ್ ಮುಖ ಇರೋದಕ್ಕೂ ಕುದುರೆ ಥರ ಕಾಣಿಸ್ತಿತ್ತು ಹಸು. ಮೈ ಅದರಲ್ಲಿ ಫಸ್ಟ್ ಕ್ಲಾಸ್ ಇತ್ತು ಹಸು, ತುಂಬ ಚೆನ್ನಾಗಿತ್ತು. ಮನೆ ಹಸುನೇ, ಒಳ್ಳೆ ಬ್ರೀಡ್ ಹಸು. ಹೆಂಗಿತ್ತು ಅಂದರೆ ಒಂದು ಟೈಮ್ಗೆ 15 ಲೀಟ್ರ್ ಹಾಲು ಕೊಡ್ತಿತ್ತು.
ಹೇಗೋ ಈ ಹಸು ಮೇಲೆ ಇನ್ಸೂರೆನ್ಸ್ ಇತ್ತು ಅಂತ ಕ್ಲೈಮ್ ಮಾಡ್ಸೋಕ್ಕೋಸ್ಕರ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾ ಇದ್ದೀನಿ. ಡಾಕ್ಟ್ರ್ ಬಂದು ಪೋಸ್ಟ್ ಮಾರ್ಟಮ್ ಮಾಡ್ತಾಯಿದ್ರೆ ನೀವೇ ನೋಡ್ತಿದ್ದೀರ ಹಸು ಮಾತ್ರ ಹೆಂಗೈತೆ ಅಂತ. ಡಾಕ್ಟ್ರನ್ನು ಕೂಡ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ಏನು ಪ್ರಾಬ್ಲಮ್ಮೇ ಇಲ್ಲ ಅಂತ ಹೇಳ್ಬಿಟ್ರು. ಏನು ಪ್ರಾಬ್ಲಮ್ಮೇ ಇಲ್ಲ, ಈ ಹಸು ಹೇಗೆ ಸತ್ತೈತೆ ಅಂತಲೇ ಕಂಡುಹಿಡಿಯೋಕ್ಕಾಯ್ತೇ ಇಲ್ಲ ಅಂತ ಅಂದ್ಬಿಟ್ರು. ಜೀವ ಇರೋ ಪ್ರಾಣಿಗಳಿಗೆ, ಜೀವ ಇರೋ ಮನುಷ್ಯನಿಗೆ ಯಾವತ್ತೂ ನಂಬೋಕ್ಕಾಗಲ್ಲ. ಇವತ್ತಿದ್ದವನು ನಾಳೆ ಇರಲ್ಲ.
ಅದಕ್ಕೋಸ್ಕರ ನನ್ನದು ಹ್ಯಾಪಿಯಾಗಿರಬೇಕು ಅಂತ. ನೋಡಿ, ಈ ಹಸು ಮೇಲೆ ನಾನು ತುಂಬ ಪ್ರೀತಿ ಇಟ್ಟಿದ್ದೆ, ತುಂಬ ನನಗೆ ಕೈಗೆ ಹಿಡಿದಿತ್ತು ಈ ಹಸು. ಏನು ಮಾಡ್ತೀರಾ, ಅದನ್ನೇ ಕಳ್ಕೊಂಡೆ, ತುಂಬ ಬೇಜಾರಾಗ್ಬಿಡ್ತು. ಏನೋ ಒಂಥರ ಫೀಲು, ಒಂಥರ ಹಸುಗಳನ್ನ ನಾನು ತುಂಬ ಪ್ರೀತಿಯಿಂದ ಸಾಕಿರೋದು ನೀವೇ ಎಲ್ಲ ವೀಡಿಯೋಸ್ಗಳಲ್ಲಿ ನೋಡಿರ್ತೀರ. ತುಂಬ ಕ್ಲೀನಾಗಿ ಆ ಹಸುಗಳನ್ನ ಯಾವತ್ತೂ ಕೂಡ ನಾನು ಏನೂ ಕೊರತೆ ಅಂತೂ ಮಾಡಿಲ್ಲ. ದುಡ್ಡು ಕಮ್ಮಿನೇ ಸಿಕ್ಕಲಿ ಅವ್ರಿಗೆ ಏನೇನು ಬೇಕು ತಂದು ತಿನ್ನಿಸ್ತಾ ಇದ್ದೆ ನಾನು. ಆ ಥರ ಹಸುಗಳನ್ನ ನಾನು ಇಟ್ಟಿದ್ದು. ಏನೋ ಕಳ್ಕೊಂಡ್ಬಿಟ್ಟೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ನಾನು ಒಂದು ಸ್ವಲ್ಪ ತುಂಬ ಜನರ ಕಣ್ಣುಗಳಿಗೆ ಬಿದ್ದುಬಿಟ್ಟಿದ್ದೆ. ಯೂಟ್ಯೂಬಿಂದ ದುಡ್ಡು ಬರ್ತೈತೆ, ಯೂಟ್ಯೂಬಿಂದ ಸಂಪಾದನೆ ಮಾಡ್ತಾಯಿದ್ದೇನೆ, ಒಂದೊಂದು ಹಸುಗಳನ್ನ ತಗೊಂಡು ಬಂದು ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದೇನೆ, ಒಂದೊಂದು ಹಸುದಲ್ಲಿ 10,000 5,000 ರೂಪಾಯಿ ಲಾಭ ಇಟ್ಕೊಂಡು ಮಾರಾಕ್ತಾ ಇದ್ದಾನೆ. ಹಾಲಿಂದು ದುಡ್ಡು ಒಂದು ತಿಂಗಳಿಗೆ ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿ ಬರ್ತೈತೆ ಇವನಿಗೆ ಅಂತ ತುಂಬ ಜನರ ಕಣ್ಣಿಗಂತೂ ತುಂಬ ಬಿದ್ದುಬಿಟ್ಟಿದೆ, ಎಲ್ಲ ಕಡೆ ಬಿದ್ದುಬಿಟ್ಟಿದ್ದೆ. ಅದಕ್ಕೆ ಹಿಂಗಾಗೋಯ್ತು. ಏನು ಮಾಡ್ತೀರಾ, ಕಷ್ಟಪಟ್ಟು ದುಡಿತಿದ್ದೆ. ಬೆಳಗ್ಗಿನ 5 ಗಂಟೆಗೆ ಎದ್ದರೆ ಸಂಜೆ ಗಂಟ ಗೇಯ್ತಿದ್ದೆ, ಜಮೀನಲ್ಲಿ ಕಷ್ಟಪಡ್ತಿದ್ದೆ, ಹಸುಗಳ ಹಿಂದ್ಗಡೆ ನಿಂತ್ಕೊಂಡು ಕೆಲಸ ಮಾಡ್ತಿದ್ದೆ, ತಪ್ಪೆಗೊರಾಗ್ತಿದ್ದೆ, ಹಸುಗಳನ್ನ ತೊಡಿತಿದ್ದೆ, ಮಧ್ಯ ಜಮೀನಲ್ಲಿ ಬದನೆಕಾಯಿ ಹಾಕಿದ್ದೆ, ಅದನ್ನು ನೋಡ್ಕೋತಿದ್ದೆ, ಮಧ್ಯೆ ಮಧ್ಯೆ ಟೈಮ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡ್ತಿದ್ದೆ, ಮತ್ತು ಹಸುಗಳನ್ನ ತಗೊಂಡು ಬರೋದು ಮಾರಾಟನೂ ಕೂಡ ಮಾಡ್ತಿದ್ದೆ. ಅದೆಲ್ಲ ಕಷ್ಟ ಜನರುಗಳಿಗೆ ಗೊತ್ತಾಗ್ತಾ ಇಲ್ಲ. ಅವ್ನು ಬೆಳೀತಿರೋದು ಮಾತ್ರ ಗೊತ್ತಾಗ್ಬಿಡುತ್ತೆ, ಅವ್ನು ಬೆಳೀತಾ ಇದ್ದಾನೆ, ಅವ್ನ ಇಳಿಸ್ಬೇಕು ಅನ್ನೋದು ಒಂದು ಸ್ವಲ್ಪ ಗೊತ್ತಾಗ್ಬಿಡುತ್ತೆ. ಎಷ್ಟು ಕಷ್ಟ ಬೀಳ್ತಾ ಇದ್ದಾನೆ ಅಂತ ಗೊತ್ತಾಗಲ್ಲ. ಈಗ ನೋಡಿ, ಒಂದೊಂದು ಹಸು ಮೇಲೆ ನಾನು 3-3 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ ಆದಾಯನ ಇಟ್ಕೊಂಡು ಸೇಲ್ ಮಾಡ್ತಿದ್ದೆ. ಈ ಎರಡು ಹಸುವಿಂದನೇ 2 ಲಕ್ಷ ರೂಪಾಯಿ ಕಳ್ಕೊಂಡ್ಬಿಟ್ಟೆ. ಈಗ ಅದನ್ನು ಪಡಿಬೇಕಂದ್ರೆ ಎಷ್ಟು ವರ್ಷ ಕಷ್ಟಪಡಬೇಕು ನಾನು, ಎದ್ದೇಳಬೇಕಂದ್ರೆ ಎಷ್ಟು ವರ್ಷ ಕಷ್ಟಪಡಬೇಕು. ಈಗ ಆಕ್ಸಿಡೆಂಟಾಗಿ 2 ತಿಂಗಳು ನಾನು ಕೂತಿರೋದು, ಅದು ಹೆಂಗೆ ಇದು ಮಾಡಬೇಕು ನೀವೇ ಹೇಳಿ. ರೈತರ ಕಷ್ಟ ಯಾರಿಗೂ ಗೊತ್ತಾಗಲ್ಲ. ರೈತರ ಕಷ್ಟ ಎಲ್ಲೋ ಕೂತ್ಕೊಂಡು ಹೇಳ್ತಾರೆ, ಅವನಿಗೇನು ಕಮ್ಮಿ, ಅವನಿಗೇನು ಇದು ಅಂತ ಹೇಳ್ತಾರೆ. ಆ ಜಾಗದಲ್ಲಿ ಅವನ ಜಾಗದಲ್ಲಿ ಬಂದು ಶ್ರಮಪಟ್ಟು ದುಡಿದ್ರೆ ಗೊತ್ತಾಗತ್ತೆ ಒಂದೊಂದು ರೂಪಾಯಿಗೆ ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಎಷ್ಟು ಅನ್ವಯಿಸ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತಾಗತ್ತೆ. ಬೆಳೀತಾ ಇದ್ದಾನೆ ಅಂದರೆ ಉರ್ಕೊಂಡು ಸಾಯ್ತಾರೆ. ಯೂಟ್ಯೂಬಿಂದ ತಿಂಗಳಿಗೆ 50,000 ರೂಪಾಯಿ 30,000 ರೂಪಾಯಿ ದುಡಿತಾ ಇದ್ದಾನೆ ಅಂತ ಉರ್ಕೊಂಡು ಸಾಯ್ತಾರೆ. ಏನು ಮಾಡೋದು? ಈ ಥರ ಎಲ್ಲರದು ಕಣ್ಣು ಬಿದ್ದು ಮುಗೀತು ನನ್ನ ಕತೆ. ಜನರ ಕಣ್ಣು ಬಿದ್ದರೆ ಕಣ್ಣು ಒಡೆದೋಗತ್ತೆ ಅಂತೆ. ಆ ಥರ ನನ್ನ ಎಲ್ಲ ಹಸುಗಳು ಸತ್ತೋದು, 2 ಹಸುಗಳು ಗಬ್ಬ ಆಗಿದ್ದು, ಅದನ್ನು ಕೂಡ ರಿಪೀಟ್ ಆಗಿಬಿಟ್ಟು ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ತುಂಬ ತುಂಬ ಅಂದರೆ ಕಷ್ಟದಲ್ಲಿ ತುಂಬ ಬಂದ್ಬಿಟ್ಟಿದ್ದೀನಿ. ಹಣ ಕೊರತೆ ತುಂಬ ಬಂದ್ಬಿಟ್ಟೈತೆ. ದುಡ್ಡಿಗೋಸ್ಕರ ಯಾರೂ ಸಹಾಯ ಮಾಡ್ತಾಯಿಲ್ಲ, ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. ಎಲ್ಲರ ಹತ್ರ ಒಂದೊಂದು 1,000 ರೂಪಾಯಿ ದುಡ್ಡು ಕೇಳಿದ್ರು ಕೂಡ ಕೊಡೋಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದಾರೆ. ಯಾಕಂದರೆ ಇವತ್ತು ನನ್ನ ಹತ್ರ ಏನೂ ಇಲ್ಲ, ಇವನು ರಿಟರ್ನ್ ಕೊಡ್ತಾನ ದುಡ್ಡು ಕೊಡಲ್ವಾ ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಅದರಿಂದ ಯಾರೂ ಕೂಡ ಸಹಾಯ ಮಾಡ್ತಾಯಿಲ್ಲ. ನನ್ನ ಶ್ರಮ ಮೇಲೆ ನನಗೆ ನಂಬಿಕೆ ಐತೆ. ಏನೋ ಈಗ ವಾಸಿ ಆಗಿಬಿಟ್ರೆ 100% ತಿರ್ಗಾ ನಾನು ಬರಲೇ ಬರ್ತೀನಿ. ನೀವೆಲ್ಲರೂ ಕೂಡ ಪ್ರೈ ಮಾಡಿ, ಈ ಥರನೇ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ, ಹಸುದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿಬಿಟ್ರು, ಏನೂ ಪ್ರಾಬ್ಲಮ್ ಇಲ್ಲ. ಈ ಥರನೇ ನೀವೇ ನನಗೆ ಸಪೋರ್ಟ್ ಮಾಡಬೇಕು ಅಂತ ವಿನಂತಿ ಮಾಡ್ಕೋತೀನಿ.
ನೀವು ಕೂಡ ನನ್ನ ಕೈ ಬಿಡಬೇಡಿ. ದಯವಿಟ್ಟು ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವೀಡಿಯೋಸ್ಗಳೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.